ಹಾಗೆ ಶಿವ ನಮ್ಮ ಕೈಗೆ ಬಂದ ನೋಡಿ. ಕೃಷ್ಣ, ಭಾಳ ಕೃಷ್ಣ ಹಂಗೆ ಇದ್ದಾನೆ. ಓಡ್ದ ನನಗೆ, ಓಡ್ದ ಕಿತ್ತಾಪತ್ತಿದ್ದಾನೆ. ಹಾಯ್ ಅನುಷ್ಯನ್, ಹಾಯ್ ಅಂತಾರೆ ಫ್ರೆಂಡ್. ಹಾಯ್, ಬಾಯ್ ಅನ್ ಬಾಯ್ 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 ಟಾಟಾ. ಒಂದು ಎರಡು ಕೈಯಲ್ಲಿ ಮಾಡ್ತಾನೆ. ತುಂಬ ಜೋಕಾಗಿರುತ್ತೆ, ಎಲ್ಲರೂ ನೋಡಿ. Hi friends, welcome to my YouTube blog. ಇವತ್ತು ನಾನು ನಮ್ಮ ಅಜ್ಜಿ ಮನೇಲಿದ್ದೀವಿ. ನಾನಿವತ್ತು ನಮ್ಮ ಮನೆಗೆ ಹೋಗಬೇಕು, ಅದಕ್ಕೋಸ್ಕರ ನಾವು ರೆಡಿ ಆಗ್ತಿದ್ದೀವಿ. ದೀಪಾವಳಿ ಹಬ್ಬ ದಿನ ಹ್ಯಾಪಿ ದೀಪಾವಳಿ. ಇವತ್ತು ನಾನು ಮೇಕಪ್ ಮಾಡಬೇಕು, ಏನೇನು ಹಚ್ಕೊತೀನಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ. ಹಚ್ಕೊತೀನಿ ಬನ್ನಿ, ಹೆಂಗೆ ಹಚ್ಕೊಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ನಾನು ಇದನ್ನು ಹಚ್ಕೊತೀನಿ. ಇದು ನಮ್ಮಮ್ಮ ನಮ್ಮಮ್ಮ ಇರ್ಬೇಕಾದ್ರೆ ದೀಪ ತೊಳೆಯೋದ. ನಾನು ಇವಾಗ ಇದನ್ನು ಹಚ್ಕೊತೀನಿ. ನಮ್ಮಮ್ಮ ಚಿಕ್ಕೋಳು ಇರ್ಬೇಕಾದ್ರೆ ಇದನ್ನು ಹಚ್ಕೊಂತಿದ್ರಂತೆ. ಇದು ಎಲ್ಲೂ ಸಿಗಲ್ಲ, ಚೆನ್ನಾಗೈತೆ ಇದು. ನಮ್ಮ ಮನೆಗೆ ಒಂದು ತಗೊಂಡಿದ್ದೀವಿ. ಆ ಸತಿ ಬಂದಾಗ ನೀವು ನೋಡ್ಬೋದು, ಅಲ್ಲಿ ಒನ್ ಅವರಿಗೆ ಬಂದಿದ್ದೀವಿ ಅಂತ ವಿಡಿಯೋ ಮಾಡಿದ್ರಲ್ಲ, ಅದು ಅವಾಗ ತಗೊಂಡಿದ್ದು. ಇವಾಗ ಇದನ್ನು ಹೆಂಗೆ ಅಪ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನಾನೇ ಹಚ್ಕೊತೀನಿ. ಇದು ಇದು ದೊಡ್ಡ ಹಚ್ಕೊಳ್ಳೋದು ನೋಡಿ. ಇದು ನಾನು ಬರೀ ಇಲ್ಲಿ ಇಲ್ಲಿ ಮತ್ತು ಇಲ್ಲೊಂದು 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 ಇಲ್ಲೊಂದು.
ಈ ಥರ ರೆಡಿ ಆಗಿದ್ದೀನಿ. ನಿಮಗೆ ಪೌಡರ್ ಆದಂಗೆ ಈ ಥರ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಇವಾಗ ಪೌಡರ್ ಹಚ್ಚೋಣ. ಪೌಡರ್ ನೋಡಿ, ಮೇಕಪ್ ಆಯಿತು. ಇವಾಗ ಬಟ್ಟಿಡೋಣ ಬನ್ನಿ. ನೋಡಿ, ಇವಾಗ ನಾನು ಲೆಫ್ಟಿಗೆ ತೋರಿಸ್ತೀನಿ. ಎರಡಿದೆ, ಅದನ್ನು ಇದಿಷ್ಟ ಆಯಿತು, ಅದನ್ನು ಟ್ರೈ ನೋಡಿ. ಈ ಎರಡು ಶೇಡಿಂಗ್ ತೋರಿಸ್ ತೋರಿಸ್ತೀನಿ ನಿಮಗೆ. ಎರಡು ಶೇಡಿಂಗಲ್ಲಿ ನಿಮಗೆ ಯಾವ ಶೇಡಿಂಗ್ ಇಷ್ಟ ಆಯಿತು ಆ ಶೇಡಿಂಗ್ ಕಮೆಂಟ್ ಮಾಡಿ. ಇದನ್ನು ನನಗೆ ಈ ಶೇಡಿಂಗ್ ಇಷ್ಟ ಆಯಿತು, ಅದಕ್ಕೋಸ್ಕರ ಲೈಟಾಗಿ ಕಡ್ಡಿ. ಎಷ್ಟು ಜುಟ್ಟು ಹಾಕೋಬೇಕು ಅದನ್ನು ಕೂಡ ಹೇಳ್ಕೊಡ್ತೀನಿ. ತುಂಬ ಜಿಡ್ಕಾಗಿದೆ. ಮನೆಗೆ ಬೇಗ ಹೋಗ್ಬೇಕು ಫ್ರೆಂಡ್ಸ್. ಏನು ಗೊತ್ತಾ, ಒಂದು ಖುಷಿ ವಿಷಯ, ನಮ್ಮ ಅಕ್ಕಂದು ನಾಳೆ ಬರ್ತಾರೆ. ಎಲ್ಲರೂ ನಮ್ಮ ಅಕ್ಕಂಗೆ ಹ್ಯಾಪಿ ಬರ್ಡೇ ಅಂತ ಕಳಿಸಿ, ಓಕೆನಾ? Thank you.
ನೋಡಿ, ಈ ಥರ ಕಾಣಿಸುತ್ತೆ. ನಿಮಗೂ ಈ ಥರ ಮೇಕಪ್ ಮಾಡಬೇಕು ಅಂದರೆ ಬರೀ ನಿಮಗೆ ಇದು ಎರಡಿಂದನೇ ಹಾಕ್ಬೋದು. ಬೇಕಂದರೆ ನಿಮಗೆ ಇದನ್ನು ಹಾಕ್ಬೋದು. ನಿಮ್ಮ ಮನೇಲಿ ಸ್ಟಿಕ್ಕರು ಇರತ್ತಲ್ಲ, ಹಾಗೆ ನಿಮಗೆ ಲಿಪ್ಸ್ಟಿಕ್ ಕೂಡ ಬೈ ಮಾಡ್ಬೋದು. ಇದು ನಂಗೆ ಗೊತ್ತಿಲ್ಲ ಎಲ್ಲಿ ತಂದಿದ್ದು ಅಂತ. ಎರಡು ಒಂದೇ ಅಂಗಡಿಲೇ ತರಿಸಿರೋದು. ನಮ್ಮ ಅಕ್ಕ ತರಿಸೋರೆ. ನಮ್ಮ ಅಕ್ಕ ಅಂದರೆ ಫಿಫ್ತು ಸಿಕ್ಸ್ ಸಿಕ್ಸ್ತ್ ಅವಳು, ನಮ್ಮ ಅಕ್ಕ ಸಿಕ್ಸ್ತು. ಅವರೆಲ್ಲ ಇನ್ನೊಬ್ರು ಇಲ್ಲೊಂದು ಅಕ್ಕ ಅವರ, ಅವ್ರು ತರಿಸಿರೋದು, ನಂಗೆ ಗೊತ್ತಿಲ್ಲ ಅದೆಲ್ಲ. ಇವಾಗ ದೀಪಾವಳಿ ಹೆಂಗೆ ನಡೆಯುತ್ತಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ದೀಪಾವಳಿ ದೀಪಾವಳಿ ಅವಾಗ ಕಿಚ್ಚಾಡ್ತಿದ್ರಲ್ಲ ಇವ್ರೆ. ಶಿಯಾನ್ ಡ್ಯಾನ್ಸ್ ಮಾಡಪ್ಪ, ಡ್ಯಾನ್ಸ್ ಡ್ಯಾನ್ಸ್ ಶಿಯಾನ್ ಡ್ಯಾನ್ಸ್.
ಹಾಡು ಹಾಡು ಹೇಳು ನೀನು, ಹಾಡು ಹೇಳು, ಹೇಳು.
ಹೇಳಮ್ಮ ಏನೋ ಒಂದು.
ಏನೋ ಹಾಡು ಹೇಳು. ಹಾಡೋದು
ಇವಳಿಗೊಂದು ಖುಷಿ ಆಗ್ಬಿಟ್ಟೈತೆ.
ಫೋನ್ ಚಾರ್ಜ್ ಹೋಗ್ಮೇಲೆ ಬಂದ.
ಬನ್ನಿ ಆಚೆ ಹೋಗಿ ನೋಡೋಣ, ಆಚೆ ಹೋಗಿ ಆಚೆ ಹೋಗಿ ನೋಡೋಣ, ಕತ್ಲೆ ಇದೆಯಲ್ಲ. ನಾ ಬಂದು ಆಚೆ ನೋಡ್ರೆ ಆ ಕಡೆ ಲೈಟದು ಹಾಕೋರೆ, ಈ ಕಡೆನೂ ಆ ಕಡೆ ಮೇಲ್ಗಡೆ ನಮ್ದೊಂದೇ ಇಲ್ಲ, ದೀಪನೂ ಹಚ್ಚಿಲ್ಲ. ನಮ್ದೊಂದು ರಕ್ಷಿತಕ್ಕ ರಂಜಿತಕ್ಕ ಅಂತ ಅಂದ್ರಲ್ಲ, ಇಬ್ಬರಿದ್ದಾರೆ. ನಮ್ಮ ದೊಡ್ಡಮ್ಮ ಆಚೆ ಹೋಗಿದ್ದಾರೆ, ಅಲ್ಲಿ ಅಕ್ಕನ ಮನೆಗೆಲ್ಲೋ ಫಂಕ್ಷನ್ ಅಲ್ವಾ, ಅದಕ್ಕೋಸ್ಕರ. ಯಾಕಂದ್ರೆ ದೀಪಾವಳಿ ಸ್ಟಾರ್ಟ್ ಆಗ ವಿಡಿಯೋ ಮಾಡ್ತೀನಿ, ಅಲ್ಲಿ ತನಕ ಕಾಯ್ತೀರಿ, ಓಕೆನಾ? ಇದು ನಮ್ಮ ಏರಿಯಾ. ಹಾಗೆ ಶಿಯ ನಮ್ಮ ಕೈಲಿ ಬಂದ ನೋಡಿ, ಕೃಷ್ಣ ಭಾಳ ಕೃಷ್ಣ ಹಂಗೆ ಇದ್ದಾನೆ. ಬಿಡ್ಬೇಡ.
ಹೋದ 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 ಮಾಡ್ತಾನೆ. ನಮ್ಮ ಅಣ್ಣ ದೀಪ ರೆಡಿ ಮಾಡ್ತಾನೆ. ಹಂಗೆ ಇದು ದೇವರು. ಓಡ್ದಾನೆ ನೋಡಿ, ಓಡ್ದ ಕಿತ್ತಾಪ ಕಿತ್ತಂತ. ಹಾಯ್ ಅನುಷ್ಯ, ಹಾಯ್ ಅಂತಾರೆ ಫ್ರೆಂಡ್. ಹಾಯ್ ಬಾಯ್ ಅನ್ ಬಾಯ್ ಫ್ರೆಂಡ್ ಬಾಯ್. ಎರಡು ಹೋಗ್ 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 ಹೋಗ್. ಬಾಯ್ ಬಾಯ್, ಟಾಟಾ ಬಾಯ್. ಫ್ರೆಂಡ್ ಎರಡು ಕೈಯಲ್ಲಿ ಮಾಡ್ತಾನೆ. ಈ ವಿಡಿಯೋ ತುಂಬಾ ಜೋಕ್ ಆಗಿರುತ್ತೆ, ಎಲ್ಲರೂ ನೋಡಿ. ನೋಡಿ, ದೀಪ ಎಲ್ಲರೂ ಹಚ್ಚವ್ರೆ.
ಸೈಡ್ ನೀರೆಲ್ಲ ಹಾಕ್ಬೇಕಲ್ಲ.
ಪಟಾಕಿ ಎಲ್ಲ ಹೊಡಿತವ್ರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.